ನಾಳೆ ಕಾಂಗ್ರೆಸ್ ಮೈಸೂರಿನಲ್ಲಿ ಸಾಧನಾ ಸಮಾವೇಶವನ್ನ ಹಮ್ಮಿಕೊಳ್ತಾ ಇದೆ. ಉಸ್ತುವಾರಿ ಬಳಿಕ ಅವರು ಶಾಸಕರನ್ನ ಭೇಟಿ ಮಾಡಿದ ಬಳಿಕ ಈ ಒಂದು ಸಭೆ. ಈಗಾಗಲೇ ಸುರ್ಜೇವಾಲಾ ಬಳಿಕ ಅಖಾಡಕ್ಕಿಳಿದಿರೋದು ಸಿಎಂ Siddaramaiah. ಶಾಸಕರ ಅಸಮಾಧಾನ ತಣಿಸಬೇಕು ಅಂತೇಳಿ ಸಿಎಂ ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಕಾಂಗ್ರೆಸ್ ಶಾಸಕರ ಸಭೆ ಕರೆದಿದ್ದಾರೆ ಸಿಎಂ Siddaramaiah. ಜುಲೈ ಮೂವತ್ತು ಮೂವತ್ತೊಂದರಂದು ವಿಧಾನಸೌಧದಲ್ಲಿ ಸಭೆ ಇರುತ್ತೆ. ಕಾಂಗ್ರೆಸ್ನ ಎಲ್ಲಾ ಶಾಸಕರಿಗೂ ಸಿಎಂ ಪತ್ರ ಬರೆದಿದ್ದಾರೆ, ಸಭೆಯಲ್ಲಿ ಪಾಲ್ಗೊಳ್ಬೇಕು ಅಂತ. ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬಂದ್ ಹೋದ್ರು, ಶಾಸಕರ ಜೊತೆ ಒನ್ ಟು ಒನ್ ಸಭೆ ನಡೆಸಿದ್ರು. ಒಂದು ಅಸಮಾಧಾನಿತ ಶಾಸಕರು, ಅದೇ ರೀತಿಯಾಗಿ ಕೆಲವರು ದೂರುಗಳನ್ನ ಕೊಡ್ತಾ ಇದ್ರಲ್ಲ ಅಂತ ಶಾಸಕರು, ಆ ಎಲ್ಲಾ ಶಾಸಕರ ಜೊತೆನೂ ಸಭೆ ಆಗಿದೆ, ಸಚಿವರ ಜೊತೆನೂ ಕೂಡ ಒನ್ ಟು ಒನ್ ಮೀಟಿಂಗ್ ಆಗಿದೆ. ಅದರ ಬಳಿಕ ಜುಲೈ ಮೂವತ್ತು ಮೂವತ್ತೊಂದನೇ ತಾರೀಕು ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಶಾಸಕರ ಜೊತೆಗೆ ಸಭೆಗೆ ಮುಂದಾಗ್ತಿದ್ದಾರೆ. ಎಲ್ಲಾ ಶಾಸಕರಿಗೂ ಈಗಾಗಲೇ ಪತ್ರವನ್ನ ಬರೆದಿದ್ದಾರೆ. ಒಂದಷ್ಟು ದೂರು ಕೂಡ ಆಯ್ತು, ಸಿದ್ದರಾಮಯ್ಯನವ್ರಿಗೆ ಒಂದ್ ಸ್ವಲ್ಪ ಅಸಮಾಧಾನ ಕೂಡ ಆಯ್ತು. ಸುರ್ಜೇವಾಲಾ ಅವರು ಖರ್ಗೆ ಮತ್ತು ಡಿಸಿಎಂ ಡಿ ಕೆ Shivakumar ಅವರ ಸೂಚನೆಯಂತೆ ಮೀಟಿಂಗ್ ಮಾಡ್ತಿದ್ದಾರೆ, ಅವ್ರು ಹೇಳ್ದಂತೆ ಒಪಿನಿಯನ್ ಸಂಗ್ರಹ ಮಾಡ್ತಿದ್ದಾರೆ. ಈ ರೀತಿ ಮಾಡುವಂಥದ್ದು ಏನಿದೆ ಅಂತ, ನಮ್ಮ ಕಾರ್ಯವೈಖರಿ ಬಗ್ಗೆನೇ ಇವ್ರಿಗೆ ಅಸಮಾಧಾನ ಅಂತ ಸಿದ್ದರಾಮಯ್ಯನವ್ರಿಗೆ ಅಸಮಾಧಾನ ಇತ್ತು. ಅದರ ಬೆನ್ನಲ್ಲೇ ಈಗ ಹೆಂಗೂ ಸುರ್ಜೇವಾಲಾ ಅವರು ಬಂದಿದ್ದು ಆಯ್ತು, ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡಿ ಸಚಿವರ ಬಗ್ಗೆ ಇರುವಂತ ಅಸಮಾಧಾನ ಅಥವಾ ಕೆಲವರು ಸಿದ್ದರಾಮಯ್ಯನವ್ರ ಬಗ್ಗೆನೂ ಕೂಡ ಅಸಮಾಧಾನ ಹೊರ ಹಾಕ್ತಾ ಇದ್ರು, ಅದೆಲ್ಲವೂ ಕೂಡ ಮಾಹಿತಿ ಸಂಗ್ರಹಿಸಿದ್ದಾಗಿದೆ. ಸದ್ಯ ಈಗ ಸಿದ್ದರಾಮಯ್ಯನವರು ಒಂದ್ ರೌಂಡ್ ಶಾಸಕರ ಜೊತೆ ಮೀಟಿಂಗ್ಗೆ ಅಂತ ಮುಂದಾಗ್ತಾ ಇದ್ದಾರೆ. ಮೂವತ್ತು ಮೂವತ್ತೊಂದನೇ ತಾರೀಕು ವಿಧಾನಸೌಧದಲ್ಲಿ ಮೀಟಿಂಗ್ ಇರುತ್ತೆ. ಎಲ್ಲಾ ಶಾಸಕರಿಗೂ ಈಗಾಗಲೇ ಸಿದ್ದರಾಮಯ್ಯನವರ ಕಡೆಯಿಂದ ಪತ್ರ ಹೋಗಿದೆ, ಮೀಟಿಂಗ್ ಇರುತ್ತೆ ಅಂತ. ಈ ಮೀಟಿಂಗ್ನಲ್ಲಿ ಯಾವೆಲ್ಲ ವಿಚಾರಗಳು ಬೆಳಕಿಗೆ ಬರ್ತವೆ, ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಚರ್ಚೆಯನ್ನ ಮಾಡ್ತಾರೆ ಅದನ್ನ ನೋಡ್ಬೇಕಿದೆ. ಕಾಂಗ್ರೆಸ್ ಶಾಸಕರಿಗೆ ಶೀಘ್ರದಲ್ಲೇ ಅನುದಾನ ರಿಲೀಸ್ ಆಗೋ ಸಾಧ್ಯತೆ. ಸಿಎಂ Siddaramaiah ಸೂಚನೆ ಮೇರೆಗೆ ಅನುದಾನ ಬಿಡುಗಡೆ ಆಗುತ್ತೆ. ತಿಂಗಳಾಂತ್ಯದಲ್ಲಿ ಶಾಸಕರಿಗೆ ಅನುದಾನ ಬಿಡುಗಡೆ ಮಾಡ್ತಾರಂತೆ. ಕಾಂಗ್ರೆಸ್ ಶಾಸಕರಿಗೆ ತಲಾ ಐವತ್ತು ಕೋಟಿ ಬಿಡುಗಡೆ ಆಗುತ್ತೆ. ಶೀಘ್ರದಲ್ಲೇ ಆರ್ಥಿಕ ಇಲಾಖೆಯಿಂದ ಅನುದಾನ ರಿಲೀಸ್ ಆಗುತ್ತೆ ಅನ್ನುವಂಥ ಡೀಟೇಲ್ಸ್ ಸಿಗ್ತಾ ಇದೆ. ಶಾಸಕರಿಗೆ ಕೊಟ್ಟ ಭರವಸೆಯಂತೆ ಸಿದ್ದರಾಮಯ್ಯನವರು ಅನುದಾನ ಬಿಡುಗಡೆ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಾಗಿ ಅದ್ರ ಸಂಬಂಧನೇ ಚರ್ಚೆ ಆಗ್ಬೋದು ಶಾಸಕರ ಜೊತೆ ನಡೆಯುವಂತ ಸಭೆಯಲ್ಲಿ. ಯಾವ್ಯಾವ ಕ್ಷೇತ್ರಕ್ಕೆ ಎಷ್ಟೆಷ್ಟು ಅಭಿವೃದ್ಧಿಗಾಗಿ ಅನುದಾನವನ್ನ ಬಿಡುಗಡೆ ಮಾಡಬೇಕು. ಈಗಾಗಲೇ ಶಾಸಕರು ನಾವು ಯಾವ ಮುಖ ಇಟ್ಕೊಂಡು ನಮ್ಮ ಕ್ಷೇತ್ರಕ್ಕೆ ಹೋಗಿ ವೋಟ್ ಮಾಡಿ ಅಂತ ಅಥವಾ ನಮ್ಮ ಪಕ್ಷವನ್ನೇ ಬೆಂಬಲಿಸಿ ಅಂತ ನಾವು ಹೆಂಗ್ ಕೇಳೋಣ? ಇಲ್ಲಿವರೆಗೂ ನಮ್ಮನ್ನ ಗೆಲ್ಸಿದ್ದಾರೆ, ಗೆದ್ದಿದ್ದೀವಿ, ಹಂಗಿದ್ರೂ ಕೂಡ ನಾವು ಕ್ಷೇತ್ರಕ್ಕೆ ಹೋದಾಗ ಅಭಿವೃದ್ಧಿ ಬಗ್ಗೆ ಕೇಳ್ತಾರೆ. ಬರೀ ಗ್ಯಾರಂಟಿ ಯೋಜನೆಗಳಷ್ಟೇ ಸಾಕಾಗಲ್ಲ, ನಮಗ್ ಅಭಿವೃದ್ಧಿ ಬೇಕು, ನಮ್ಮ ಊರಿಗೆ ರಸ್ತೆ ಬೇಕು ಅಂತಾರೆ, ನೀರಿನ ಸೌಲಭ್ಯ ಬೇಕು ಅಂತಾರೆ, ವಿದ್ಯುತ್ ಸೌಲಭ್ಯ ಬೇಕು ಅಂತಾರೆ. ನಾವು ಜನರಿಗೆ ಏನ್ ಉತ್ತರ ಕೊಡೋಣ ಅಂತ ಶಾಸಕರ ಅಸಮಾಧಾನ ಇತ್ತು. ಕೊನೆಗೂ ಶಾಸಕರಿಗೆ ಬೇಕಾದಂತ ಅನುದಾನ ಬಿಡುಗಡೆ ಮಾಡೋದಕ್ಕೆ ಅಂತ ಸಿದ್ದರಾಮಯ್ಯನವರು ತಯಾರಾಗಿದ್ದಾರಂತೆ. ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ತಿಂಗಳಾಂತ್ಯದಲ್ಲಿ ಶಾಸಕರಿಗೆ ಅನುದಾನ ಬಿಡುಗಡೆ ಆಗುತ್ತಂತೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಈಗಾಗಲೇ ಒಂದ್ ಕಡೆ ಶಾಸಕರ ಅಸಮಾಧಾನಕ್ಕೆ ಸಂಬಂಧಪಟ್ಟಂತೆ ಸುರ್ಜೇವಾಲಾ ಅವರು ಸಭೆ ನಡೆಸಿದ್ರು. ಈಗ ಸಿದ್ದರಾಮಯ್ಯನವರು ಕೂಡ ಶಾಸಕರ ಜೊತೆಗೆ ಸಭೆಗೆ ಮುಂದಾಗ್ತಾ ಇದ್ದಾರೆ. ಮತ್ತೊಂದು ಹೊಸ ಅಥವಾ ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ, ಶಾಸಕರಿಗೆ ಆಯಾ ಕ್ಷೇತ್ರದ ಅಭಿವೃದ್ಧಿಗೆ ಅಂತೇಳಿ ಸಿದ್ದರಾಮಯ್ಯನವರು ಅನುದಾನ ಬಿಡುಗಡೆ ಮಾಡೋದಕ್ಕೆ ಅಂತ ತಯಾರಾಗಿದ್ದಾರೆ ಅಂತ. ಇದೆಲ್ಲದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ.
ಸೌಖ್ಯ, ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರಿಂದಲೇ ಸಾಕಷ್ಟು ಅಸಮಾಧಾನಗಳು ಹೊರಹಾಕಿದ್ರು. ಕಾರಣ, ಅನುದಾನ ಸಮರ್ಪಕವಾಗಿ ಸಿಗ್ತಾ ಇಲ್ಲ, ಕ್ಷೇತ್ರಗಳ ಅಭಿವೃದ್ಧಿಗೆ ಯಾವುದೇ ಒಂದು ಸರ್ಕಾರದಿಂದ ಅನುದಾನ ಸಿಗ್ತಾ ಇಲ್ಲ ಎಂಬ ಅಸಮಾಧಾನಗಳು ಹೆಚ್ಚಾಗಿತ್ತು. ಈ ಅಸಮಾಧಾನಕ್ಕೆ ಕಾರಣಗಳು ಕೂಡ ಸಾಕಷ್ಟಿರುವಂಥದ್ದು. ಅಂದ್ರೆ ಒಂದು ಕಡೆ ಶಾಸಕರು ತಮ್ಮ ತಮ್ಮ ಕ್ಷೇತ್ರಗಳಿಗೆ ಕ್ಷೇತ್ರಗಳಲ್ಲಿ ಯೋಜನೆಗಳನ್ನ ರೂಪಿಸೋದಕ್ಕೆ, ಅಭಿವೃದ್ಧಿಗಳನ್ನ ಮಾಡೋದಕ್ಕೆ, ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದಕ್ಕೆ ನಮಗೆ ಯಾವುದು ಕೂಡ ಬೆಂಬಲ ಸಿಗ್ತಾ ಇಲ್ಲ, ಅನುದಾನ ಬರ್ತಾ ಇಲ್ಲ, ಹಾಗಾಗಿ ಕ್ಷೇತ್ರದಲ್ಲಿರುವಂತಹ ಜನಗಳಿಗೂ ಕೂಡ ನಾವು ಉತ್ತರ ಕೊಡಕ್ಕಾಗ್ತಾ ಇಲ್ಲ ಎಂಬ ವಿಚಾರವನ್ನ ಸಿಎಂ ಹಾಗೂ ಡಿಸಿಎಂ ಗಮನಕ್ಕೂ ತಂದಿದ್ರು. ಆ ಕಳೆದ ಒಂದು ತಿಂಗಳಿಂದ ಆ ಸಾಕಷ್ಟು ವಿಚಾರಗಳು ತಾರಕಕ್ಕೇರಿರುವಂತದ್ದು. ಪ್ರಮುಖವಾಗಿ ಈ ವಿಚಾರ ಅನುದಾನಕ್ಕೆ ಅಸಮಾಧಾನಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ವಲಯದಲ್ಲಿ ಶಾಸಕರು ಯಾವಾಗ ಹೆಚ್ಚು ಆ ಮಾತನಾಡ್ತಾ ಇದ್ರು, ಇದು ಹೈಕಮಾಂಡ್ ಗಮನಕ್ಕೂ ಕೂಡ ಹೋಗಿತ್ತು. ಶಾಸಕರ ಅಸಮಾಧಾನಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರುವಂತಹ ಸುರ್ಜಿವಾಲಾ ಕೂಡ ಆ ಶಾಸಕರ ಒಂದು ಅಭಿಪ್ರಾಯವನ್ನ ಪಡೆದಿದ್ರು. ಅಂದ್ರೆ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಯಾವ ಯಾವ ಯೋಜನೆಗಳು ರೂಪಿಸಲಾಗ್ತಾ ಇದೆ, ಯಾವ ಯಾವ ಯೋಜನೆಗಳಿಗೆ ಹಣದ ಅವಶ್ಯಕತೆ ಇದೆ, ಅನುದಾನದ ಬೇಡಿಕೆ ಇದೆ, ಅದನ್ನೆಲ್ಲ ಸಮರ್ಪಕವಾಗಿ ಕೊಡಿ ಎಂಬ ಮಾಹಿತಿಯನ್ನ ಕಲೆ ಹಾಕಿದ್ರು. ಮಾಹಿತಿಯನ್ನ ಕಲೆ ಹಾಕಿದ ಬಳಿಕ ಸಿಎಂ ಹಾಗೂ ಡಿಸಿಎಂ ಜೊತೆ ಸಾಕಷ್ಟು ಚರ್ಚೆಯನ್ನ ಮಾಡಿದ್ರು. ಅಂದ್ರೆ ಶಾಸಕರ ಅನುದಾನಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಆ ಅವರ ಶಾಸಕರ ಅಸಮಾಧಾನಗಳನ್ನು ಕೂಡ ಸಿಎಂ ಬಳಿ ಇಟ್ಟಿದ್ರು. ಇದಾದ ಬಳಿಕ ಈಗ ಈ ಸಿಎಂ ಸಿದ್ದರಾಮಯ್ಯನವರು ಶಾಸಕರಿಗೆ ಆ ತಮ್ಮ ಕ್ಷೇತ್ರಗಳಿಗೆ ಐವತ್ತು ಕೋಟಿ ಅನುದಾನವನ್ನ ಕೊಡೋದಕ್ಕೆ ಈಗ ಮುಂದಾಗಿರುವಂತದ್ದು. ಪ್ರಮುಖವಾಗಿ ಆ ಯಾವ್ಯಾವ ಅಂದ್ರೆ ಲೋಕೋಪಯೋಗಿ ರಸ್ ಅಡಿಯಲ್ಲಿ ಬರುವಂತಹ ರಸ್ತೆ ಮತ್ತು ಸೇತುವೆಗಳ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಮೂವತ್ತೇಳು ಪಾಯಿಂಟ್ ಐವತ್ತು ಎರಡು ಐವತ್ತು ಕೋಟಿ, ಜೊತೆಗೆ ಶಾಸಕರ ವಿವೇಚನಾಧಿಕಾರದಡಿಯಲ್ಲಿ ಬರುವಂತಹ ಹನ್ನೆರಡು ಪಾಯಿಂಟ್ ಐವತ್ತು ಕೋಟಿ ಬಿಡುಗಡೆ ಮಾಡೋದಕ್ಕೆ ಈಗ ಸಿಎಂ ಸಿದ್ದರಾಮಯ್ಯನವರು ಮುಂದಾಗಿರುವಂತದ್ದು. ಅಂದ್ರೆ ಆಯಾ ಕ್ಷೇತ್ರಗಳಿಗೆ ಕ್ಷೇತ್ರಗಳಲ್ಲಿ ಯಾವ ಯಾವ ಯೋಜನೆಗಳು, ಕೆಲಸಗಳು, ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕಾಗಿದೆ, ಅದಕ್ಕೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ಮಾಹಿತಿ ತೆಗೆದುಕೊಂಡು ಮಾಹಿತಿಯನ್ನು ಕೊಡಿ. ಅಂದ್ರೆ ಇದೇ ತಿಂಗಳು ಮೂವತ್ತು ಹಾಗೂ ಮೂವತ್ತೊಂದನೇ ತಾರೀಕು ಸಿಎಂ ನೇತೃತ್ವದಲ್ಲಿ ಶಾಸಕರ ಒಂದು ಸಭೆ ನಡೆಯಲಿದೆ. ಆ ಸಭೆಯಲ್ಲಿ ಪ್ರಮುಖವಾಗಿ ಆ ಕ್ಷೇತ್ರಗಳಿಗೆ ಯಾವ ಯೋಜನೆಗಳಿಗೆ ಅನುದಾನ ಬೇಕು ಎಂಬ ಲಿಸ್ಟ್ ಅನ್ನ ರೆಡಿ ಮಾಡ್ಕೊಡಿ ಅನ್ನೋದು ಈಗಾಗಲೇ ಆ ಶಾಸಕರಿಗೆ ಸೂಚನೆಯನ್ನು ಕೊಟ್ಟಿರುವಂತದ್ದು. ಅಂದ್ರೆ ಇಷ್ಟು ದಿವಸ ಆ, ಅನುದಾನಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಸಾಕಷ್ಟು ಅಸಮಾಧಾನಗಳನ್ನ ಹೊರಹಾಕಿದ್ರು. ಆ ಅಸಮಾಧಾನವನ್ನ ಶಮನ ಮಾಡೋದಕ್ಕೆ ಈಗ ಸರ್ಕಾರ ಹಾಗೂ ಸಿಎಂ ಸಿದ್ದರಾಮಯ್ಯನವರು ಮುಂದಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ತಮ್ಮ ಕ್ಷೇತ್ರಗಳಲ್ಲಿ ಯಾವ ಯಾವ ಯೋಜನೆಗಳಿಗೆ ಬೇಡಿಕೆ ಇದೆ, ಯಾವ ಯೋಜನೆಗಳು ಕಾರ್ಯಗತಗೊಳಿಸಬೇಕಾಗಿದೆ, ಜೊತೆಗೆ ಯೋಜನೆಗಳ ರೂಪುರೇಷೆಗಳು ಏನಿದೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಂಡು ಆ ನಂತರ ಶಾಸಕರ ಕ್ಷೇತ್ರಗಳಿಗೆ ಅನುದಾನ ಬಿಡುವಂತ ಕೆಲಸ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಮುಂದಾಗಿರುವಂತದ್ದು. ಸೌಖ್ಯ.
ಓಕೆ, thank you ಸ್ವಾಮಿ ಮಾಹಿತಿಗೆ.